ಒಬ್ಬ ಆರ್ಟಿಸ್ಟ್ ಆಗಿರೋದಕ್ಕೆ ಸುಮಾರು ಜನ ಬಂದು ನಮ್ಮನ್ನು ಕೇಳ್ತಾ ಇರ್ತಾರೆ, ಸರ್ ನಮಗೊಂದು ಚಾನ್ಸ್ ಕೊಡಿಸಿ ಸರ್, ಸರ್ ಅವ್ರಿಗೆ ಹೇಳಿ ಸರ್. ನಾನು ಸುಮಾರು ಜನಪ್ಪ, ನಾನು ಆರ್ಟಿಸ್ಟಪ್ಪ, ಕರೀತಾರೆ ಬಂದು ಆ್ಯಕ್ಟ್ ಮಾಡ್ತೀನಿ, ನಾವೆಲ್ಲ ಹೇಳೋಕ್ಕಾಗಲ್ಲಪ್ಪ, ಇಂಥ ಡೈರೆಕ್ಟರ್ನ ಹೋಗಿ ಮೀಟ್ ಮಾಡು. ಯಾಕಂದ್ರೆ ಸಿನಿಮಾ ಇಲ್ಲಿ ಭಾರಿ ಈಸಿ ಅಂದ್ಕೊಂಬಿಟ್ಟವ್ರೆ. ಇವಾಗ ಒಂದು ಕೆಲವೊಂದು ಸಿನಿಮಾಲಿ ಸಿನಿಮಾ ಹೆಸ್ರು ಬೇಡ, ನನಗೆ ಒಬ್ಬ ಡೈರೆಕ್ಟರ್ ಹೇಳಿದ್ರು, ಏಯ್ ನಿನ್ನ ಥರ ಖರಾಬಾಗಿರೋರು ಒಂದು 10 ಜನ ಕರ್ಕೊಂಬಾ ನಿಮ್ಮ ಕಳಸಿಪಾಳ್ಯದಲ್ಲಿ ಫೈಟ್ಗೆ ಹಂಗಿರುತ್ತೆ ಅಂತ. ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ನಾನು ಹೋಗಿ ಕೇಳಿದ ತಕ್ಷಣ 20 ಜನ ಬಂದರು ಫೈಟ್ಗೆ ಶಿವಣ್ಣನ ಪಿಕ್ಚರ್ಗೆ. ಶಿವಣ್ಣನ ಪಿಕ್ಚರ್ ಓ ಹೌದಾ ಅಂದ್ಬಿಟ್ಟು ಎಲ್ಲರೂ ಬಂದುಬಿಟ್ರು. ಅಲ್ಲಿ ಬಂದು ಅವ್ರಿಗೆ ಗೊತ್ತಿರೋದೇನು ಗೊತ್ತಾ, ಅಲ್ಲಿ ಬಂದು ಥಿಯೇಟ್ರಲ್ಲಿ ನೋಡಿದಾಗ ಒಂದು ಎರಡು ಎರಡು ಕಾಲು ಸಿನಿಮಾ ನೋಡಿದ ತಕ್ಷಣ, 2.25 ಅವರ್ ಸಿನಿಮಾ ನೋಡಿದ ತಕ್ಷಣ ಅಷ್ಟೇ ಏನೋ ಶೂಟಿಂಗು ಮಾಡೋದಿರು, ಅಷ್ಟೇ ಸಿನಿಮಾ ಆಗೋಗ್ಬಿಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಅಲ್ಲಿ ನಾವು ಒಂದು ವಾರ ಶೂಟಿಂಗ್ ಇತ್ತಲ್ಲಿ, ಫಸ್ಟ್ ಡೇ ಶೂಟಿಂಗ್ ಆಯಿತು, ಎರಡನೇ ದಿನ ನಾವು ಇಬ್ಬರು ಇಲ್ಲ, ಮೂರನೇ ದಿನ 4, ಕೊನೆ ದಿನ ಕೊನೆಗೆ ಲಾಸ್ಟ್ ಡೇ ಒಂದು 4 ಜನ ಆಯಿತು. ಡೈರೆಕ್ಟರ್ ಕೇಳಿದ್ರು ಎಲ್ಲಿ ಎಲ್ಲಿ ಅಂದರು. ಸಾರ್ ಎಲ್ಲ ನೋಡ್ಬಿಟ್ಟಿದ್ದಾನೆ, ಇಂಥ ಏನು ಮಾಡಿದ್ದೆ ಮಾಡ್ತೀರಾ ನೀವು, ಹಂಗೆ ಹಿಂಗೆ, ಇಲ್ಲಿ ಒದೆ ಬಿತ್ತು ಅಲ್ಲೇ ಬಿತ್ತು ಒದೆ ಬಿತ್ತು. ನಾನು ಅದೇ ಹೇಳಿದೆ, ಸರ್ ಅದಕ್ಕೆ ಸರ್ ನಾವು ಕರ್ಕೊಂಬರಲ್ಲ, ಕೊನೆಗೆ ನಮ್ಮ ಜವಾಬ್ದಾರಿ ಮೇಲೆ ನಮಗೆ ನೀವು ಕೇಳ್ತೀರಲ್ಲ ಎಲ್ಲಿ ಅಂದ್ಬಿಟ್ಟಿದ್ದಾನೆ. ಅದಕ್ಕೆ ಅಲ್ಲಿ ಬಂದು ಆಸೆ ಪಡೋದಾಗಲಿ ಅಲ್ಲಿ ಬಂದು ಮಾಡೋದಾಗಲಿ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಈ ಸಿನಿಮಾದಲ್ಲಿ ನಿಮಗೆ ಕಾಡೋ ಅಂತ ಒಂದು ಪಾತ್ರ ಹೇಳಿ ಸರ್.
ಪಾತ್ರ ಟೋಟಲಿ ಒಂದು ಆ ಸೀನು ಆಗಲೇ ಹೇಳ್ಬಾರ್ದು ಅಂದರೆ, ಒಬ್ಬರು ತುಂಬ ಆಸೆ ಪಟ್ಟು ಒಬ್ರನ್ನ ನಂಬ್ಕೊಂಡಿದ್ದಾಗ ಇನ್ನೇನು ನಮ್ದು ಆಗೋಯ್ತು ನಮ್ಮ ಜೀವನ ಅಂದಾಗ ಒಂದು ಕ್ಯಾರೆಕ್ಟರ್ ಬರುತ್ತಲ್ಲಿ, ನಾನಿದ್ದೀನಿ ನಿಮ್ಗೇನು ಬೇಕಾದ್ರೂ ಮಾಡ್ತೀನಿ. ಅದನ್ನು ಎಷ್ಟು ಆಸೆ ಪಟ್ಟು ಇನ್ನೂ ನೋಡ್ದ ದೇವ್ರು ನಮಗೆ ಕೈ ಬಿಡಲಿಲ್ಲ, ಆಯಿತು ನಮ್ಮ ಎಲ್ಲರ ಲೈಫ್ ಸೆಟಲ್ಮೆಂಟ್ ಆಗೋಯ್ತು, ನಾವು ಒಂದು ಅಚೀವ್ ಮಾಡೋ ಹತ್ರ ಅಂತ ಹೋದಾಗ ಅಲ್ಲೊಂದು ಟ್ವಿಸ್ಟ್ ಇದೆ. ಆ ಸೀನು ಈ ಸಿನಿಮಾಲಿ ತುಂಬ ಇಷ್ಟ ಆಯಿತು ನನಗೆ. ಅಂದರೆ ಈ ಸಿನಿಮಾಗೆ ಮತ್ತೆ ಮತ್ತೆ ಅನ್ನೋದು, ಇನ್ನೂ ಸಿನಿಮಾ ಸಕ್ಸಸ್ ಆಗಿದ ತಕ್ಷಣ ನೆಕ್ಸ್ಟು ಡೈರೆಕ್ಟ್ರು ಹೇಳಿದ್ದಾರೆ ಇನ್ನೂ 3 ಮತ್ತೆ ಮತ್ತೆ ಮಾಡಬೇಕು ಅಂದ್ಬಿಟ್ಟು ಫ್ಯಾಮಿಲಿ ಸಮೇತ ಬಂದು ನೋಡಿ ಈ ಸಿನಿಮಾಗೆ ಆಶೀರ್ವಾದ ಮಾಡಿ. ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ. Thank you.
ಗೆಳೆಯ ನೀ ಇನಿಯ ಇನಿಯ, ನೀನು ಇರುವೆ ನನ್ನ ಸನಿಹ ಸನಿಹ.